ಬೇಲೂರು ಪಟ್ಟಣದ ಸಮೀಪ ರಾಯಪುರದ ಮಳಿಗೆಗಳ ಸಂಕೀರ್ಣವೊಂದರಲ್ಲಿ ಸೋಫಾ ಹಾಗೂ ಫರ್ನಿಚರ್ ಅಂಗಡಿಯಲ್ಲಿ ಮಧ್ಯಾಹ್ನ ಎರಡು ಗಂಟೆಗೆ ಬೆಂಕಿ ಹೊತ್ಕೊಂಡು ಅಲ್ಲಿನ ಸುಮಾರು ನಾಲ್ಕು ಲಕ್ಷ ರೂಪಾಯಿ ಮೌಲ್ಯದ ಸೋಫಾ ಹಾಗೂ ಫರ್ನಿಚರ್ಸ್ ಬತ್ತುಗಳು ಸುಟ್ಟು ಭಸ್ಮವಾದ ಘಟನೆ ನಡೆದಿದೆ. ಫರ್ನಿಚರ್ ಸ್ಟೋರ್ಸ್ನ ಮಾಲೀಕ ನಾಗೇನಹಳ್ಳಿ ಸಾವೂರು ಹೊರಗಡೆ ಹೋಗಿದ್ದ ಸಂದರ್ಭದಲ್ಲಿ ಫರ್ನಿಚರ್ ಅಂಗಡಿಯಲ್ಲಿ ಕೆಲಸ ಮಾಡಲು ಬಂದಿದ್ದ ಅಸ್ಸಾಂನ ಯುವಕರು ಬೆಂಕಿಯ ಕೆನ್ನಾಲಿಗೆ ಜ್ವಾಲೆ ವ್ಯಾಪಿಸಿದ್ದರಿಂದ ಭಯದಿಂದ ಓಡಿಬಂದು ಅಕ್ಕಪಕ್ಕದವರಿಗೆ ತಿಳಿಸಿದ್ದಾರೆ. ಅಷ್ಟರಲ್ಲಾಗಲೇ ಆಕಸ್ಮಿಕವಾಗಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಹೊತ್ಕೊಂಡು ಬೆಲೆ ಬಾಳುವ ಸೋಫಾ, ಫರ್ನಿಚರ್ ವಸ್ತುಗಳು ಬೆಂಕಿಗೆ ಆಹುತಿಯಾಯಿತು. ಅಂಗಡಿಯ ಒಂದು ಪಾರ್ಶ್ವದಲ್ಲಿ ಹೊಗೆ ಹೊತ್ತುಕೊಳ್ಳುತ್ತಿದ್ದಂತೆ ಆಸುಪಾಸಿನವರು ಬೆಂಕಿ ಆರಿಸಲು ಪ್ರಯತ್ನ ಪಟ್ಟರು. ಅಷ್ಟರಲ್ಲೇ ಸಂಪೂರ್ಣವಾಗಿ ಬೆಂಕಿ ಉರಿದೋಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಶುಂಠಿ ವಾಷಿಂಗ್ ಪಾಯಿಂಟ್ ಮಾಲೀಕ ಕುಶಾ, ಫರ್ನಿಚರ್ ತಯಾರು ಮಾಡಲು ಬಂದಿದ್ದಂತಹ ಅಸ್ಸಾಂ ಮೂಲದ ಯುವಕರು ಫರ್ನಿಚರ್ ತಯಾರಿಸುವ ಮಳಿಗೆಯಲ್ಲಿ ವಾಸವಿದ್ದು, ಅವರುಗಳು ಸ್ನಾನದ ಒಲೆಗೆ ಬೆಂಕಿಯನ್ನು ಹಾಕಿ ನಂತರ ಅದನ್ನು ಆರಿಸದೆ ಬಿಟ್ಟಿದ್ದರಿಂದ ಈ ದುರಂತಕ್ಕೆ ಕಾರಣವಾಗಿರಬಹುದೆಂದು ಆ ಮಳಿಗೆ ಹೊಂದಿಕೊಂಡಿದ್ದಂತಹ ನನ್ನ ಶುಂಠಿ ವಾಷಿಂಗ್ ಪಾಯಿಂಟ್ ಸಂಬಂಧಿಸಿದಂತೆ ಸುಮಾರು ಮೂರರಿಂದ ನಾಲ್ಕು ಲಕ್ಷ ರೂಪಾಯಿಗಳ ನಷ್ಟವಾಗಿದೆ. ಇವರ ಬೇಜವಾಬ್ದಾರಿಯಿಂದ ಆದ್ದರಿಂದ ಈ ನಷ್ಟವನ್ನು ಕುಶನ್ ತಯಾರಿಕೆಯ ಮಾಲೀಕ ಸಾವೂರ್ ಭರಿಸಿಕೊಡಬೇಕು ಎಂದು ತಮ್ಮ ಅಳಲನ್ನು ತೋಡಿಕೊಂಡರು.
ನಮ್ಮ ಸುಷ್ಮಿ ವಾಷಿಂಗ್ ಪಕ್ಕದಲ್ಲಿ ಕುಷನ್ ವರ್ಕ್ ಮಾಡ್ತಾ ಇದ್ದ ಒಂದು ಸರ್ವಾರ್ ಪಾಷ ಕೆಲವು ಜನಗಳು ಬಿಟ್ಟು ಕೆಲಸ ಮಾಡಿಸ್ತಾ ಇದ್ದ. ಹಿಂದ್ಗಡೆ ಬೆಂಕಿ ಹಾಕೊಂಬಿಟ್ಟು ನೀರು ಕಾಯಿಸೋದು ಇದೆಲ್ಲ ಮಾಡ್ತಾಯಿದ್ರು. ನಾವು ತುಂಬ ಸಲ ಹೇಳಿದ್ವಿ, ನೋಡಿ ಬೆಂಕಿ ಹಾಕಬೇಡಿ, ಅನಾಹುತ ಆಗುತ್ತೆ, ಬೇಡ ಹೋಗಿಸಿ ಇದು ಮಾಡಿ ಅಂತ ಹೇಳಿದ್ರೆ ಅವ್ರು ಬೇಜವಾಬ್ದಾರಿಯಿಂದ ಇವತ್ತಿನ ದಿವಸ ಅಲ್ಲಿಗೂ ಬೆಂಕಿ ಬಿದ್ದು ಅನಾಹುತ ಆಗಿದೆ. ನಮ್ಮ ಶುಂಠಿ ವಾಷಿಂಗ್ ಮಿಷಿನ್ನು ಮೀಟ್ರ್ ಬೋರ್ಡು, ವೈರಿಂಗು ಪ್ರತಿಯೊಂದೂ ಸಹ ತುಂಬ ಹಾನಿ ಆಗಿರೋದ್ರಿಂದ ಆ ಹಾನಿನ ಸರ್ವಾರ್ ಪಾಷನೇ ಭರಿಸ್ಕೊಡ್ಬೇಕು. ಸುಮಾರು ಒಂದು ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ನಮ್ಗೆ ಲಾಸ್ ಆಗಿದೆ. ಅದರಿಂದ ಅವರೇ ಎಲ್ಲದನ್ನು ಭರಿಸ್ಕೊಡ್ಬೇಕಾಗಿ ನಾನು ಕೇಳ್ಕೊಳ್ತೇನೆ.